ಗುಬ್ಬಿ ಬಂದಿದ್ದಾವೆ, ಗುಬ್ಬಿ ನಮ್ಮ ಮನೆಗೆ ಗುಬ್ಬಿ. ಆ! ಇನ್ನೊಂದೆಲ್ಲತ್ತು ಓದ್ ಹ್ಞೂ ಅಡುಗೆ ರೂಮಿಗೆ ಹೋಗಿತ್ತು, ನಾನು ನೋಡಲೇ ಇಲ್ಲ. ಹೊರಗೋದು. ಅಡುಗೆ ರೂಮ್ ಒಳಗೆ ಹೋಗಿದ್ವು. ಹ್ಞೂ. ಬೆಳಗ್ಗೆ ಅದಿಷ್ಟ ಆದಮೇಲೆ ವಿಡಿಯೋ ಮಾಡಿರಲಿಲ್ಲ ನಾನು. ಆ ಪಕ್ಷಿ ಬಂದು ಹೋದ್ಮೇಲೆ ಇಷ್ಟು ಚೆನ್ನಾಗಿತ್ತಲ್ಲ ಬಂದಿದ್ದು, ನನಗಂತೂ ಅದು ನೋಡಿ ತುಂಬ ಖುಷಿ ಆಗ್ತಿತ್ತು. ನಾನು ಅದು ಅಡುಗೆ ರೂಮಲ್ಲಿ ಬಂದಿರೋದು ನೋಡಲೇ ಇಲ್ಲ, ಮುಂದೆ ಅಷ್ಟೇ ನೋಡ್ತಾ ಇದ್ದೆ. ಆಮೇಲೆ ಆ ಕಡೆ ನೋಡಬೇಕಿತ್ತು ಅನಿಸ್ತು. ಅದು ಮೋಸ್ಟ್ಲಿ ಎಲ್ಲಾದರೂ ಗೂಡು ಕಟ್ಟುತ್ತೆ ಅಂತ ಅನಿಸುತ್ತೆ ನಮ್ಮನೇಲೇ. ಅಕಸ್ಮಾತ್ ಹಾಗೇನಾದ್ರು ಆದರೆ ತೋರಿಸ್ತೀನಿ. ಬೆಳಗ್ಗೆಯಿಂದ ನೋಡಿ ಇಷ್ಟು ಬಟ್ಟೆ, ರಾಶಿ ಬಟ್ಟೆ ಇತ್ತು. ಒಂದು ಎಂಟು ದಿನದಿಂದ ಬಟ್ಟೆ ಒಗ್ದಿರಲಿಲ್ಲ, ಅದಕ್ಕೆ ಇವತ್ತು ಒಗ್ದಿದ್ದೀನಿ. ಇವತ್ತು ಮೇಲ್ಗಡೆ ಬಂದಿದ್ದೀನಿ. ಗಿಡಗಳು ನೋಡಿ ಈ ಥರ ಆಗಿದ್ದಾವೆ. ತುಂಬ ದಿನ ಆಯಿತು ಗಿಡಗಳೆಲ್ಲ ತೋರಿಸ್ಬಿಟ್ಟು. ಹೂವು ಬಿಟ್ಟಿತ್ತು ಒಂದು, ಅದು ಯಾರೇನೋ ಗೊತ್ತಿಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಯಾರು ಕಿತ್ತಾಕಿದ್ದಾರೆ ಅಂತ ಗೊತ್ತಿಲ್ಲ. ಆ ಗಿಡನೇ ಬೆಳೀತಾ ಇಲ್ಲ, ಬೇಜಾರಾಯಿತು. ನಮ್ಮನೇಲೇ ಯಾರಿಗೋ ಏನೋ ಆಗಿದೆ ಅನ್ನೋ ರೀತಿ ಫೀಲ್ ಆಯ್ತು ನನಗಷ್ಟು. ಇವಾಗ ಸಂಜೆ ಆಗಿದೆ, ಹಾಗೆ ಮೇಲ್ಗಡೆ ಬಂದೆ ನೋಡೋಣ ಅಂಥೇಳಿ. ಓ ತುಂಬ ದಿನ ಆಗಿತ್ತು ಈ ಥರ ಮೇಲೆಲ್ಲ ಬಂದು ಟೀ ಕುಡಿದು, ಅದಕ್ಕೆ ಇವತ್ತೊಂದು ಲೋಟ ಟೀ ತೊಗೊಂಡು ಮೇಲೆ ಬಂದಿದ್ದೀನಿ. ವೆದರ್ ಮಾತ್ರ ತುಂಬ ಕೂಲಾಗಿ ಚೆನ್ನಾಗಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ಖುಷಿ ಅನಿಸುತ್ತೆ ಈ ಥರ ಇದ್ದರೆ. ತುಂಬ ದಿನವೇ ಆಗಿತ್ತು ನಾನು ಈ ಥರ ಬಂದು ಇಲ್ಲಿ ವಿಡಿಯೋ ಎಲ್ಲ ಮಾಡಿಬಿಟ್ಟು, ಯಾಕಂದರೆ ಮಳೆ ಬೇರೆ ಬರ್ತಾ ಇರ್ತಿತ್ತು, ಸಂಜೆ ಟೈಮೇ ಮಳೆ ಸ್ಟಾರ್ಟ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ನೋಡಿ ಈ ಥರ ಇದೆ. ಅಡುಗೆ ಮಾಡಬೇಕು, ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ನೋಡೋದು ಏನು ಮಾಡೋದು ಅಂತ. ಅಡುಗೆ ಮಾಡೋದೇ ಟೆನ್ಷನ್ನು, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಡೈಲಿ ಯೋಚನೆ ಮಾಡಿಬಿಟ್ಟು ಮಾಡೋದಾಗಿದೆ. ನೋಡೋಣ ಏನು ಮಾಡ್ತೀನೋ ಗೊತ್ತಿಲ್ಲ, ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಈ ಗಿಡಗಳು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ್ದ್ಯಾವುದು ಯಾವ್ಯಾವ ಥರ ಎಷ್ಟೆಷ್ಟು ಬೆಳೆದಿದೆ ಅಂತ. ನಾಳೆ ನಾಡಿದ್ದು ಯಾವಾಗಾದರೂ ವಿಡಿಯೋ ಮಾಡಿದ್ರೆ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಆಮೇಲೆ ಸಿಗ್ತೀನಿ.
ಅಡುಗೆ ಏನೂ ಮಾಡೋಕೆ ಮಾಡಲಿಲ್ಲ. ಇದು ಬೆಳಗ್ಗೆದು ಇಡ್ಲಿ ಇತ್ತು, ಮತ್ತು ಸ್ವಲ್ಪ ಅನ್ನ ಮಾಡಿದೆ. ನಮ್ಮಮ್ಮನ ಮನೆಯಿಂದ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ, ಅಂದರೆ ಚಿಕನ್ ಸಾಂಬಾರು ಮಾಡಿದರು. ಅದಕ್ಕೆ ಇವಾಗ ಊಟ ಮಾಡ್ತಾಯಿದ್ದೀವಿ. ಕೆಲಸದಿಂದ ಲೇಟಾಗಿ ಬಂದೆ, ಬೇಗ ಬಂದ್ಯಾ?
ಬೇಗ ಬಂದಿದ್ದು.
ಹ್ಞೂ.
ಹ್ಞೂ, ಹಾಕಪ್ಪ.
ಇಡ್ಲಿ ತಿಂತೀಯಾ? ಚಿಕನ್ ಅಲ್ಲ, ಚಿಕನ್ ಸಾರಿಗೆ ಇಡ್ಲಿನೇ ಚೆನ್ನಾಗಾಗೋದು ಅನ್ನೋದಕ್ಕಿಂತ.
ಮತ್ತು ಅವನು ವೇಸ್ಟ್ ಮಾಡ್ತೀಯ. ಹ್ಞೂ.
ನಾನು ತಿಂತೀನಿ, ನೀನು ತಿನ್ನು, ಓಕೆನಾ?
ಹ್ಞೂ, ಸರಿ ಹಾಕು. ಹ್ಞೂ.
ಹ್ಞೂ. ಇವತ್ತು ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾನು ಸಂಜೆ ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿ ಹೇಳಿದ್ದೆ ನಿಮಗೆ, ಅಡುಗೆ ಎಲ್ಲ ಮಾಡಬೇಕು, ಒಳಗಡೆ ಇನ್ನೂ ಏನೂ ಮಾಡಿಲ್ಲ, ಹಂಗೆ ಹಿಂಗೆ ಅಂತ. ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ನ್ಯೂಸ್ ಬಂತು, ಅದಕ್ಕೋಸ್ಕರ ಏನು ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಅದಕ್ಕೆ ಅಮ್ಮನ ಮನೇಲಿ ಸಾಂಬಾರು ಇಸ್ಕೊಂಬಂದು ಊಟ ಮಾಡಿದ್ದು ಇವತ್ತು. ಯಾಕಂತಂದರೆ ನಮ್ಮ ಜೊತೆನೇ ಇದ್ದಿದ್ದ ಹುಡುಗ, ನಮ್ಮ ಜೊತೆಗೆ ಬೆಳೆದಿದ್ದ ಹುಡುಗ, ಮತ್ತು ನನ್ನ ತಮ್ಮನ ಕ್ಲಾಸ್ಮೇಟು ಒಬ್ಬ ತಮ್ಮ, ನನ್ನ ಫಸ್ಟ್ನೇ ತಮ್ಮ ಇದ್ದಾನೆ, ನೀವು ನೋಡಿರ್ಬೋದು. ನನಗಿಂತನೂ ಒಂದು ಐದಾರು ವರ್ಷ ಚಿಕ್ಕವನು, ಅವನ ಒಂದು ಕ್ಲಾಸ್ಮೇಟ್ ಹುಡುಗ, ಅವನು ಇವತ್ತು ಡೆತ್ ಆಗಿರೋದು ತುಂಬ ಬೇಜಾರಾಯಿತು ಕೇಳಿ. ಆ ವಿಷಯ ಕೇಳಿದ ಮೇಲೆ ಏನು ಮಾಡೋಕ್ಕೂ ಮನಸ್ಸಾಗಲಿಲ್ಲ ನಮಗೆ. ಅದಕ್ಕೋಸ್ಕರ ಇವತ್ತು ಏನೂ ಮಾಡಲಿಲ್ಲ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಹೇಳೋದೇನೆಂದರೆ, ಅದು ಏನಾಗಿ ಸತ್ತಿದ್ದು ಅಂತಂದರೆ, ಅವನು ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಸತ್ತಿದ್ದು. ಅಂದರೆ ಡ್ರಿಂಕ್ಸು ತುಂಬ ಮಾಡ್ತಾಯಿದ್ದ. ಏನಾಗಿತ್ತು ಅಂತ ಏನೂ ಕರೆಕ್ಟಾಗಿ ಗೊತ್ತಿಲ್ಲ, ಹೊಟ್ಟೆ ನೋವು ಅಂತ ಹೇಳಿದರು ಅಷ್ಟೇ. ಫೋನ್ ಬಂದಿತ್ತು, ಹಾಗಾಗಿ ಕಟ್ ಮಾಡಿದ್ದೆ. ಹೊಟ್ಟೆ ನೋವು ಅಂಥೇಳಿ ಹೇಳಿದ್ದಷ್ಟೇ, ಅಷ್ಟು ಹುಷಾರಿಲ್ಲ ಅಂಥೇಳಿ. ಅದಾದಮೇಲೆ ಈ ಥರ ಡೆತ್ ಆಗಿರೋದು. ಅದು ಅಲ್ಲದೆ ಯಾಕೆ ತುಂಬ ತುಂಬ ಬೇಜಾರಾಗಿದ್ದ ವಿಷಯ ಯಾಕೆ ಅಂತಂದರೆ, ಅವರು ಮದುವೆ ಆಗಿ ಏನು ಭಾಳ ವರ್ಷ ಆಗಿಲ್ಲ ಅವನಿಗೆ ಮದುವೆ ಆಗಿತ್ತು. ಅಂದರೆ ಲವ್ ಮ್ಯಾರೇಜೇ ಆಗಿತ್ತ. ಒಂದೇ ಏರಿಯಾ ಹುಡುಗಿನೇ ಮದುವೆ ಆಗಿದ್ದು, ಮುಸ್ಲಿಂ ಹುಡುಗಿನ ಮದುವೆ ಆಗಿತ್ತು. ಹೇಗೆ ಅಂದರೆ ಒಂದು ಎರಡು ಮೂರು ವರ್ಷ ಆಯಿತು ಮದುವೆ ಆಗಿ. ಒಂದು ಫಸ್ಟ್ನೇ ಪಾಪು ಇತ್ತು, ಈಗ ಎರಡನೇ ಪಾಪು ಡೆಲಿವರಿ ಆಗಿ ಬರೀ ಒಂದು ಹದಿನೈದು ದಿವಸನೂ ಆಗಿಲ್ಲ ಅವಳು ಎರಡನೇ ಪಾಪು ಡೆಲಿವರಿ ಆಗಿ. ಆ ಹುಡುಗಿ ಅಂತೂ ಎಷ್ಟು ಚಿಕ್ಕವಳು ಅಂತಂದರೆ ನನಗಿಂತನೂ ಒಂದು ಎಂಟು ಒಂಬತ್ತು ವರ್ಷ ಚಿಕ್ಕವಳು. ತುಂಬ ಬೇಜಾರಾಗ್ಬಿಡ್ತು ಈ ವಯಸ್ಸಿಗೆ ಈ ಥರ ಆಗಿದ್ದು. ಇನ್ನೂ ಬಾಳಿ ಬದುಕಿ ಇನ್ನು ತುಂಬಾ ತುಂಬಾ ಟೈಮ್ ಕಳಿಬೇಕಾಗಿತ್ತು ಅವರು ಭೂಮಿ ಮೇಲೆ. ಅದು ಇಷ್ಟು ಬೇಗ ಅವನು ಹೋಗಿದ್ದು ತುಂಬ ಬೇಜಾರಾಯಿತು ನನಗೆ. ಅದರಲ್ಲೂ ಅವಳ ಜೀವನಾನ ನೆನೆಸ್ಕೊಂಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಯಾಕೆಂದರೆ ನಮಗಿಂತನೂ ಒಂದು ಒಂಬತ್ತು ವರ್ಷ ಚಿಕ್ಕ ವಯಸ್ಸಿನ ಹುಡುಗಿ, ಎರಡು ಮಕ್ಕಳು, ಗಂಡ ಇಲ್ಲ, ಹೇಗೆ ಜೀವನ ಮಾಡೋದು? ಇನ್ನೂ ಎಷ್ಟೊಂದು ಜೀವನ ಮಾಡಬೇಕು ಅವಳು. ಮಕ್ಕಳನ್ನ ಎಲ್ಲ ಬೆಳೆಸಬೇಕು, ಮದುವೆ ಮಾಡಬೇಕು, ಎಲ್ಲ ಮಾಡಬೇಕು, ಓದಿಸ್ಬೇಕು. ತುಂಬ ಕಷ್ಟ ಆಗುತ್ತೆ. ಹೇಗೆ ಅದನ್ನೆಲ್ಲ ಮ್ಯಾನೇಜ್ ಮಾಡ್ತಾಳೆ ಅಂತ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗತ್ತೆ. ಅದಕ್ಕೋಸ್ಕರ ಎಲ್ರಿಗೂ ಹೇಳೋದೇನಂತಂದರೆ, ಏನೇ ಆಗಿರಲಿ, ಸಣ್ಣದು ಹೊಟ್ಟೆ ನೋವು, ಏಯ್ ಹೊಟ್ಟೆ ನೋವು ಏನಾಗಲ್ಲ ಅಂತ ಒಂದು ಮಾತ್ರೆ ನುಂಗೋದು, ಮಲ್ಕೊಳ್ಳೋದು, ಏನೋ ಒಂದು ಕೈ ನೋಯ್ತಿದೆ, ಕಾಲು ನೋಯ್ತಿದೆ, ಏನೇ ಆಗ್ತಿದೆ ಅಂತಂದರೆ ಸುಮ್ಮನೆ ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಏನೇ ಒಂದು ಆಗ್ತಾಯಿದೆ ಅಂತಂದಾಗ ಪ್ಲೀಸ್ ಆದಷ್ಟು ಬೇಗನೆ ಹಾಸ್ಪಿಟ್ಲಿಗೆ ಹೋಗಿ, ಏನೇ ನೋವಾಗಲಿ, ಕೈನೇ ನೋವಾಗಲಿ, ಕಾಲೇ ನೋವಾಗಲಿ, ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಇವಾಗಿನ ಟೈಮ್ ಅವಾಗಿತ್ತು, ನಾವು ಏನೇ ಆದ್ರೂ ಬದುಕ್ತೀವಿ, ಜಯಿಸ್ಕೊಂಡು ಹೋಗ್ತೀವಿ, ಹಾಗೆ ಹಿಂಗೆ ಅನ್ನೋದು. ಬಟ್ ಇವಾಗಿನ ಒಂದು ಇದರಲ್ಲೇ ಆ ಥರ ಇಲ್ಲ. ಇವಾಗ ಏನಾದರೂ ಆಯಿತು ಅಂತಂದರೆ ಸ ಒಂದು ಸಣ್ಣ ಕಾರಣಕ್ಕೋಸ್ಕರನೇ ಎಲ್ಲರೂ ಇವಾಗ ಡೆತ್ ಆಗ್ತಾ ಇರೋದು. ಫುಡ್ಡು, ಇವಾಗಿನ ಫುಡ್ ಆಗಿರ್ಬೋದು ಮತ್ತು ಇವಾಗಿನ ವಾತಾವರಣ ಆಗಿರ್ಬೋದು, ಯಾವುದು ಸರಿ ಇಲ್ಲ. ಎಲ್ಲನೂ ನಮಗೆ ನಾವೆಲ್ಲದ್ರಲ್ಲೂ ಸ್ವಲ್ಪ ಸ್ವಲ್ಪ ಪಾಯ್ಸನ್ನ ಮಿಕ್ಸ್ ಮಾಡ್ಕೊಂಡೇ ತಿನ್ನೋದು. ಅದಕ್ಕೋಸ್ಕರ ಹೇಳೋದು, ಆವಾಗಿನ ಫುಡ್ ಥರ ಇಲ್ಲ ಇವಾಗ. ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏನೇ ಒಂದಿಷ್ಟು ಚಿಕ್ಕದಾಗಿ ಏನೇ ಆಗಿದೆ ಅಂತಂದ್ರೂ ಪ್ಲೀಸ್ ದಯವಿಟ್ಟು ನಿಮಗೋಸ್ಕರ ಅಲ್ಲದೆ ಇದ್ರೂ ನಿಮ್ಮನ್ನು ನಂಬ್ಕೊಂಡೊಂದು ಕುಟುಂಬ ಇರುತ್ತೆ, ಒಂದು ಮನೆ ಇರುತ್ತೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ದಯವಿಟ್ಟು ಆದಷ್ಟು ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಆರೋಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಬೇಗ ತೋರಿಸ್ಕೊಂಡಿದ್ರೆ ಉಳಿತಿದ್ದ ಏನೋ ಅನಿಸುತ್ತೆ. ಅವನು ಏನೋ ನೆಗ್ಲೆಕ್ಟ್ ಮಾಡಿರಬೇಕು ಸಣ್ಣದಾಗಿ ಹೊಟ್ಟೆ ಹೊಟ್ಟೆ ನೋವು ಅಂಥೇಳಿ.
ಹ್ಞೂ
ಹ್ಞೂ
ನಮ್ಮ ಜೊತೆನೇ ಕೆಲ್ಸಕ್ಕೆ ಬರೋನಲ್ಲ, ತಮಾಷೆ ಮಾಡ್ತಿದ್ವಿ.
ಹ್ಞೂ
ಇವನು ಫುಲ್ಲು ಡ್ರಿಂಕ್ಸ್ ಮಾಡ್ತಿದ್ನಲ್ಲ, ಅದಕ್ಕೆ ಎಣ್ಣೆ ಇಲ್ಲ ಅಂದ ತಕ್ಷಣ ನಿನ್ಗೆ ಹೊಟ್ಟೆ ನೋವು ಬರ್ತೈತಿ, ಸುಮ್ಮನೆ ನೆವ ಮಾಡ್ತೀಯ ಅಂತ ಹಂಗೆ ಹಿಂಗೆ ಅಂತ ಬೈತಿದ್ವಿ.
ಅದೇ ನೆಗ್ಲೆಕ್ಟ್, ಅದು ಹಾಗೆ ಅನಿಸ್ಬಿಡತ್ತೆ ಎಲ್ಲರೂ.
ಗೊತ್ತಿಲ್ಲ ಹಿಂಗೆ ಆಕತಿ ಅಂತ ಗೊತ್ತಾಗಿಲ್ಲ.
ಯಾರಿಗೂ ಗೊತ್ತಿರಲ್ಲ ಅಲ್ವಾ ಈ ಥರ ಆಗುತ್ತೆ ಅಂತ. ಎಲ್ಲರೂ ನೆಗ್ಲೆಕ್ಟೇ, ಏನೋ ಏನು ಸುಮ್ಮನೆ ನಾಟಕ ಮಾಡ್ತಾನೆ ಅನ್ನೋ ಥರ ಆಗಿರ್ಬೋದು. ಅವನಿಗೂ ಅಷ್ಟೇ, ಏನೋ ಆಗಿರ್ಬೋದು ಬಿಡು ಸರಿಯಾಗುತ್ತೆ ಅಂತೇನೋ ಅನಿಸಿರ್ಬೋದು. ಬಟ್ ಯಾವುದನ್ನು ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಏನಾದರೂ ಆದರೆ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಕಷ್ಟ ಇದೆ ಲೈಫು ಇವಾಗ. ಹೇಗೆ ಜೀವನ ಮಾಡೋದು ಅವಳಿಗೆ? ಎರಡು ಮಕ್ಕಳಿದ್ದಾವೆ, ಸಣ್ಣೋಳು ಸಣ್ಣೋಳು ಮತ್ತು ಅವಳಿಗೂ ಪದೇ ಪದೇ ಹುಷಾರಿರ್ತಿರಲ್ಲ.
ಅವಳು ಬೇರೆ ಹುಷಾರಿಲ್ಲಲ್ಲ ಪಿಯ್ಯ.
ಅವಳು ಅವಳು ನಾರ್ಮಲಾಗಿಲ್ಲ, ಅವಳಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ. ಹೇಗೆ ಜೀವನ ಮಾಡೋದು ಏನು ಅಂತ ನೆನೆಸ್ಕೊಂಡ್ರೇ ತುಂಬ ಭಯ ಆಗುತ್ತೆ. ನೋಡೋದು ಹೇಗೆ ದೇವರು ಎಲ್ಲನೂ ತಡ್ಕೊಳೋ ಶಕ್ತಿ ಅವಳಿಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ನಿಮಗೋಸ್ಕರ ಅಲ್ಲದೆ ಇದ್ರೂ ನಿಮ್ಮ ಕುಟುಂಬದವ್ರಿಗೋಸ್ಕರನಾದರೂ ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಎಲ್ಲರೂ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇವಾಗ ದುಡ್ಡು ದುಡ್ಡು ದುಡಿಮೆ ದುಡಿಮೆ ಅಂತ ಹೇಳ್ಬಿಟ್ಟು ಹೆಂಗಾಗ್ಬಿಟ್ಟಿದೆ ಅಂತಂದರೆ ಎಲ್ಲರೂ ದುಡ್ಡಿನ ಹಿಂದೆಯೇ ಓಡ್ತಾ ಇದ್ದಾರೆ. ಯಾರೂ ಊಟ ಆಗಲಿ ತಿಂಡಿ ಆಗಲಿ ಏನು ಮಾಡೋದಕ್ಕೂ ಸ್ವಲ್ಪ ಟೈಮ್ ನೋಡ್ತಾರೆ. ದುಡ್ಡು ದುಡಿಮೆಗೆ ಎಲ್ಲನೂ ಪ್ರಾಮುಖ್ಯತೆ ಕೊಡ್ತಾರೆ. ಆದಷ್ಟು ನಿಮ್ಮ ಪ್ರೀತಿಸೋರ ಜೊತೆಗೆ, ನಿಮ್ಮ ಮನೆಯವ್ರ ಜೊತೆಗೆ ಎಲ್ಲ ಚೆನ್ನಾಗಿರಿ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಾವು ಅಷ್ಟೇ ಬದುಕಿ ಎಷ್ಟು ದಿನ ಅಂತ ಬದುಕಿರ್ತೀವಲ್ವ, ಗೊತ್ತಿರಲ್ಲ ಸಾವು ಯಾವಾಗ ಬರುತ್ತೆ ಅಂತ. ಆದಷ್ಟು ಎಲ್ಲರ ಜೊತೆನೂ ಖುಷಿಯಾಗಿರೋಕ್ಕೆ ಟ್ರೈ ಮಾಡಿ. ಇಷ್ಟೇ, ಯಾರು ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಆರೋಗ್ಯದ ಕಡೆ ತುಂಬ ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತು ಹ್ಞೂ
ಇನ್ನೊಂದು ಏನು ಗೊತ್ತಪ್ಪಿ, ನಮ್ಮ ನಮ್ಮ ಏರಿಯಾದ ಗಣಪತಿ ಬಿಟ್ಟು ಇವತ್ತಿಗೆ ಮೂರು ದಿನ ಆಯಿತು. ಸೋಮವಾರ ಬಿಟ್ಟಿದ್ದು. ಅದಪ್ಪಿ ನಾವು ಭಾಳ ಬೇಜಾರಾಗೋದೇನು ಗೊತ್ತಾ, ಇವತ್ತಿಗೆ ನಮ್ಮ ಕೇರಿ ಗಣಪತಿ ಬಿಟ್ಟು ಮೂರನೇ ದಿನ, ಸೋಮವಾರ ದಿನ ಬಿಟ್ಟಿದ್ದು ನಾವು.
ಹ್ಞೂ ಹಾಂ ಹ್ಞೂ
ಸೋಮವಾರ ನಮ್ಮ ಜೊತೆ ಬಂದು ಕುಣ್ದು ಎಲ್ಲ ಡಾನ್ಸ್ ಗೀನ್ಸ್ ಮಾಡಿ
ಹಾಂ ಅದೆಲ್ಲ ನೆನಪಾಗತ್ತೆ. ಅದು ಇನ್ನೊಂದು ಏನಂತಂದರೆ, ನಾನು ಮೊನ್ನೆ ಇನ್ನು ಟೂ ಡೇಸ್ ಬ್ಯಾಕ್ ಹಾಕಿದ್ದೀನಿ ನೋಡಿ ಒಂದು ವಿಡಿಯೋನ, ನಮ್ಮ ಏರಿಯಾ ಗಣಪತಿ ವಿಸರ್ಜನೆ ಮಾಡಿರೋದು ಅಂತೇಳಿ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಅವನಿದ್ದಾನೆ.
ಗೌರಮ್ಮನ ಎತ್ಕೊಬಂದಿದ್ದು ಅವನೇ.
ಅದು ತುಂಬ ಬೇಜಾರಾಯಿತು. ಆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಗಣಪತಿ ಮತ್ತು ಗೌರಮ್ಮನೆಲ್ಲ ಎತ್ಕೊಂಬರ್ತಾರಲ್ವ ಇಲ್ಲಿ ಗಾಡೀಲೆಲ್ಲ ಇಡೋಕ್ಕೆ, ಆವಾಗ ಗೌರಮ್ಮನ ತೊಗೊಂಡು ಬಂದು ಇಟ್ಟಿರೋದು ಅವನೇ. ನಾನು ಅದನ್ನು ವೀಡಿಯೋ ಮಾಡಿ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲೇ ಇದ್ದಾನೆ ಅವನು, ಒಂದು ಟೂ ಡೇಸ್ ಬ್ಯಾಕ್. ಅದು ಅದು ತುಂಬ ಮನಸ್ಸಿಗೆ ಬೇಜಾರಾಯ್ತು, ಅದೆಲ್ಲ ನೆನಪಾಗ್ತಾಯಿತ್ತು ಇವ್ರ ಜೊತೆ.
ಆಮೇಲೆ ಏನು ಗೊತ್ತಪ್ಪಿ, ನಿನ್ನೆ ಸಾಯಂಕಾಲ ಕೆಲಸ ಬಿಟ್ಟು ಬಂದೆಲ್ಲ, ಇದೇ ಡೈಲಿ ಬರೋ ಟೈಮು
ಹ್ಞೂ ಹ್ಞೂ ಹ್ಞೂ
ಅವನು ಯಾಕೆ ಹೊಟ್ಟೆ ಹಿಡ್ಕೊಂಡು ಕುತ್ಕೊಂಡಿದ್ನ, ಯಾಕಲ್ಲೇ ಹಳೆ ಹೊಟ್ಟೆ ಹಿಡ್ಕೊಂಡು ಕುತ್ಕೊಂಡೆ ಅಂತ, ಯಾಕಲೇ ಹಿಂಗೆ ಕುತ್ಕೊಂಡು ಸರ್ಕಲ್ನಾಗ ಅಂತಂದೆ.
ಹ್ಞೂ ಹ್ಞೂ
ಇಲ್ಲ ಮಮ್ಮ ನಾನು ಆಂಧ್ರಕ್ಕೆ ಹೊಂಟೇನಿ, ಬಾ ನೋಡ್ಕೊ ಬರೋಕಂತಂದ. ಹೌದಾ, ಮತ್ತು ಯಾಕೆ ಕೈಗೆ ಸೂಜಿ ಐತಿಲ್ಲ ಅಂತಂದು. ಹುಷಾರಿದ್ದಿದ್ದಿಲ್ಲ, ಇಲ್ಲೇ ನ್ಯಾಮತಿ ಹಾಸ್ಪಿಟ್ಲಿಗೆ ತೋರಿಸಿದೆ, ಇದು ಸಿರಂಜಿನ ಇದು ಹಾಕಿದ್ರಂತೆ.
ಹ್ಞೂ
ಹೌದಾ, ಮತ್ತು ಹುಷಾರು ನೋಡು, ಮತ್ತು ಅಲ್ಲಿ ಯಾರು ಬರ್ತಾರನ್ನತ್ಲೆ ಬರ್ತಾರೆ ಅಲ್ಲಿ ಅಂತಲೇ ಅಂತ ಅಂದ. ಆಂಧ್ರಕ್ಕೆ ಹೋದರೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರಂತ ಅಂದಿದ್ದ ನಿನ್ನೆ ಸಂಜೆ ಕೆಲಸ ಬಿಟ್ಟು ಬರೋ ಟೈಮಿಗೆ.
ಹ್ಞೂ
ಇವತ್ತು ಸಾಯಂಕಾಲ ಕೆಲಸ ಬಿಟ್ಟು ಬರೋ ಟೈಮಿಗೆ ಹಿಂಗಾಗೈತೆ ಅಂತ.
ಹ್ಞೂ ನೋಡಿ, ನಿನ್ನೆ ಸಂಜೆ ಅವನು ಊರಿಗೆ ಹೋಗ್ತೀನಿ ಅಂತ ದೇವ್ರನ್ನೆಲ್ಲ ಮಾತಾಡಿಸ್ಬಿಟ್ಟು ಹೋಗಿದ್ದಾನೆ. ಇವತ್ತು ಸಂಜೆ ಆಲ್ ಆಗಲೇ ಅವನು ಇಲ್ಲ ಅನ್ನೋ ಸುದ್ದಿ ಕೇಳಿ ತುಂಬ ಬೇಜಾರಾಯಿತು. ಇಷ್ಟು ಅದಕ್ಕೆ ಯಾರು ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಚೆನ್ನಾಗಿ ತೋರಿಸ್ಕೊಳ್ಳಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.